ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ನಾನು ನಿಮಗೆ ಮನೆಯಲ್ಲೇ ದಿನನಿತ್ಯ ಬಳಸುವಂಥ ಹಾಲಿನಿಂದ ತೆಗೆದಂಥ ಕೆನೆಯಲ್ಲಿ ಬೆಣ್ಣೆ ಮತ್ತು ತುಪ್ಪವನ್ನು ಮಿಕ್ಸಿ ಜಾರ್ನ ಬಳಸ್ಕೊಂಡು ಯಾವ ರೀತಿ ಸುಲಭವಾಗಿ ತೆಗಿಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನಾನು ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿರುವಂಥ ಮೆಥಡ್ನ ಫಾಲೋ ಮಾಡಿದರೆ ಹಾಲಿನ ಕೆನೆಯಲ್ಲಿರುವಂಥ ಬೆಣ್ಣೆ ಅಂಶ ಎಲ್ಲೂ ವೇಸ್ಟ್ ಆಗದೇ ಪೂರ್ತಿಯಾಗಿ ಬೆಣ್ಣೆ ತೆಗೆದು ತುಪ್ಪನ ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ತಿಂಗಳಿಂದ ತೆಗೆದಿಟ್ಟಿರುವಂಥ ಹಾಲಿನ ಕೆನೆನ ತೊಗೊಂಡಿದ್ದೀನಿ. ಈ ಹಾಲಿನ ಕೆನೆ ಏನು ಮಾಡಬೇಕು ಅಂದರೆ, ನಾಳೆ ದಿನ ನೀವು ತುಪ್ಪನ ಮಾಡ್ತೀರಾ ಅಂದರೆ ಬೆಣ್ಣೆ ಮಾಡಿ ತುಪ್ಪನ ಕಾಯಿಸ್ತೀರಾ ಅಂತಂದಾಗ ಒಂದೆರಡು ಚಮಚದಷ್ಟು ಮೊಸರನ್ನ ಹಾಕಿ ಇಟ್ಟು ಕಲಸಿ ಇಟ್ಟರೆ ಸೇಮ್ ನಾವು ಮಜ್ಜಿಗೆ ಕಡ್ದು ಬೆಣ್ಣೆ ತುಪ್ಪ ಯಾವ ರೀತಿ ಬರುತ್ತೆ ಅದೇ ರೀತಿ ಬರುತ್ತೆ. ಹಾಗೆ ಮಾಡಿ ನಾನು ಇಟ್ಟಿದ್ದೀನಿ. ಇವಾಗ ಇದನ್ನು ಇಲ್ಲಿ ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕಿವಾಗ ಕೆನೆನ ಹಾಕೊತಾ ಇದ್ದೀನಿ. ಈ ಕೆನೆ ಹೇಗೆ ಅಂತಂದರೆ ಪೂರ್ತಿಯಾಗಿ ತಣ್ಣಗಿರಬೇಕು. ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆನಂತರ ಇದನ್ನು ನಾವು ಬೆಣ್ಣೆ ತೆಗೆಯೋದಕ್ಕೆ ಅಂತ ಬಳಸಬೇಕು. ಸ್ವಲ್ಪ ಅದು ನಾರ್ಮಲ್ ಟೆಂಪ್ರೇಚರಲ್ಲಿ ಇದ್ರೂ ಕೂಡ ಅದು ಪೂರ್ತಿಯಾಗಿ ಬೆಣ್ಣೆ ಬರೋದಿಲ್ಲ. ಹಾಲಿನ ಕೆನೆಯಲ್ಲೇ ಹಾಗೇ ಬೆಣ್ಣೆ ಉಳ್ಕೊಬಿಡುತ್ತೆ. ಆದ್ದರಿಂದ ಎಲ್ಲ ಕೆನೆಯೂ ಕೂಡ ಪೂರ್ತಿಯಾಗಿ ತಣ್ಣಗಿರಬೇಕು. ಇವಾಗ ಇದಕ್ಕೆ ನಾನು ಫ್ರಿಜ್ಜಲ್ಲಿ ಇಟ್ಟದಂಥ ನೀರನ್ನ ಹಾಕೊತಾ ಇದ್ದೀನಿ. ನೀರು ಮತ್ತು ಹಾಗೆಯೇ ಐಸ್ ಕ್ಯೂಬ್ನ ಕೂಡ ಹಾಕೋಬೇಕು. ಆವಾಗ ಚೆನ್ನಾಗಿ ಕೆನೆಯಲ್ಲಿದ್ದಂಥ ಬೆಣ್ಣೆ ಅಂಶ ಎಲ್ಲ ಮೇಲೆ ಬರುತ್ತೆ. ಇಲ್ಲ ಅಂತಂದರೆ ನಾರ್ಮಲ್ ಟೆಂಪ್ರೇಚರಲ್ಲಿದ್ದರೆ ಪೂರ್ತಿಯಾಗಿ ಬೆಣ್ಣೆ ಎಲ್ಲ ಕರಗಿಬಿಡುತ್ತೆ, ಹಾಲಿನ ಜೊತೆ ಮಿಕ್ಸ್ ಆಗಿಬಿಡುತ್ತೆ. ಆದ್ದರಿಂದ ನಾನು ಐಸ್ ಕ್ಯೂಬು ಮತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದಂಥ ನೀರನ್ನ ಹಾಕಿಬಿಟ್ಟು ಇವಾಗ ಗ್ರೈಂಡ್ ಮಾಡ್ತಿದ್ದೀನಿ. ಮತ್ತು ಫುಲ್ ಹಾಕೋಬಾರ್ದು, ಅರ್ಧದಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡಬೇಕಾಗತ್ತೆ. ಮಿಕ್ಸಿ ಜಾರ್ನಲ್ಲಿ ನಾವು ಬೆಣ್ಣೆ ತೆಗೆಯುವಾಗ ನಾರ್ಮಲ್ ಮಸಾಲೆಗೆ ಗ್ರೈಂಡ್ ಮಾಡ್ತೀವಲ್ಲ, ಆ ರೀತಿ ಮಾಡಬಾರ್ದು. 2ರಿಂದ 3 ನಿಮಿಷ ಅಷ್ಟೇ ಗ್ರೈಂಡ್ ಮಾಡಿದರೆ ಸಾಕು. ಅದರಲ್ಲೂ ನಾರ್ಮಲ್ ಮೋಡಲ್ಲಿ 1ರಿಂದ 2 ನಿಮಿಷ ಮತ್ತು 1 ನಿಮಿಷ ರಿವರ್ಸ್ ಮೋಡಲ್ಲಿ ಮಾಡಿದರೆ ಬೆಣ್ಣೆ ಬಂದುಬಿಡುತ್ತೆ. ಐಸ್ ವಾಟರು ಮತ್ತು ಐಸ್ ಕ್ಯೂಬ್ನ ಹಾಕೋದ್ರಿಂದ ಬೇಗನೆ ಬೆಣ್ಣೆ ತೆಗಿಬೋದು. ನೋಡಿ, 1ರಿಂದ 2 ನಿಮಿಷ ಅಷ್ಟೇ ಮಾಡಿರೋದು, ಪೂರ್ತಿಯಾಗಿ ಬೆಣ್ಣೆ ಮೇಲ್ಗಡೆ ಬಂದಿದೆ. ಇದಕ್ಕಿಂತ ಮೊದಲು ನಾನು ಹಾಲಿನ ಕೆನೆಯಲ್ಲಿ ಬೆಣ್ಣೆ ಮತ್ತು ತುಪ್ಪನ ಯಾವ ರೀತಿ ಮಾಡೋದು ಅಂತ ಒಂದು ವಿಡಿಯೋನ ಹಾಕಿದ್ದೆ. ಅದನ್ನು ನೋಡಿ ಕೆಲವರೆಲ್ಲ ಹೇಳಿದರು ಅದು ಕರೆಕ್ಟಾಗಿ ಆಗಲ್ಲ, ಸರಿ ಬರಲ್ಲ ಅಂತೆಲ್ಲ. ಈ ಥರ ಪ್ರೊಸೀಜರಲ್ಲಿ ನೀವು ಮಾಡಿದರೆ ಕರೆಕ್ಟಾಗಿ ಇರಬೇಕು ಮೆಥಡ್, ನಾವು ಏನು ಮಾಡ್ತೀವಿ ಅದು ಕರೆಕ್ಟಾಗಿದ್ದರೆ ಒಂದು ಸ್ವಲ್ಪನೂ ಕೂಡ ಹಾಲಿನ ಕೆನೆಯಲ್ಲಿ ಬೆಣ್ಣೆ ವೇಸ್ಟ್ ಆಗದೇ ಪೂರ್ತಿಯಾಗಿ ಬರುತ್ತೆ. ನಾನು ಒಂದು ತಿಂಗಳಲ್ಲಿ ಮಾಡಿರೋಷ್ಟು ಕೆನೆಯಲ್ಲಿ ಸ್ವಲ್ಪನೂ ವೇಸ್ಟ್ ಆಗದೆ ಎಷ್ಟೊಂದು ಬೆಣ್ಣೆ ತೆಗೆದಿದ್ದೀನಿ ಅಂತ ನೋಡಿ. ಒಂದು ಪಾತ್ರೆಯಲ್ಲಿ ಹಾಕಿದ್ದೆ, ಅದು ಸಾಲಿಲ್ಲ. ನನಗೆ ಆಶ್ಚರ್ಯ ಆಗೋಯ್ತು, ಈ ಸಲ ಅಷ್ಟೊಂದು ಬೆಣ್ಣೆ ಸಿಕ್ತು ನನಗೆ. ಕೆಲವೊಂದು ಸಲ ನಾವು ಮಾಡೋವಂಥ ಪ್ರೊಸೀಜರ್ ಕರೆಕ್ಟ್ ಇಲ್ಲ ಅಂತಂದರೆ ನಾವು ಎಷ್ಟು ಸಲ ವೀಡಿಯೋನ ನೋಡಿ ಮಾಡಿದ್ರೂ ಕೂಡ ಅದು ಸರಿ ಬರೋದಿಲ್ಲ. ನೋಡಿ ಬೆಣ್ಣೆ ಎಷ್ಟು ಚೆನ್ನಾಗಿದೆ ಅಂತ, ಮಜ್ಜಿಗೆ ಕಡ್ದು ಮಾಡೋ ಬೆಣ್ಣೆ ಥರನೇ ಬಂದಿದೆ. ಕಲರು ನೋಡಿ ಹಾಗೇನೆ ಬಂದಿದೆ. ಅಂದರೆ ನಾವು ಮೊಸರು ಹಾಕ್ಬಿಟ್ಟು ಒಂದಿನ ಬಿಟ್ಟು ಆನಂತರ ಮಾಡಿದ್ದಲ್ಲ, ಅದರಿಂದ ಚೆನ್ನಾಗಿ ಬಂದಿದೆ. ಇವಾಗ ಏನಂತಂದರೆ ಇದನ್ನು ಚೆನ್ನಾಗಿ ತೊಳಿಬೇಕು. ತೊಳಿವಾಗಲೂ ಕೂಡ ಇದಕ್ಕೆ ತಣ್ಣಗಿರುವಂಥ ಫ್ರಿಜ್ ನೀರನ್ನೇ, ಕೋಲ್ಡ್ ವಾಟರ್ನೇ ಬಳಸಬೇಕು. ಇಲ್ಲಾಂತಂದರೆ ತೊಳಿವಾಗ ಬೆಣ್ಣೆ ಎಲ್ಲ ಕೈಗೆ ಅಂಟ್ಕೊಬಿಡುತ್ತೆ ಮತ್ತು ಕರಗ್ಬಿಡುತ್ತೆ. ಈ ರೀತಿ ಕೋಲ್ಡ್ ವಾಟರ್ ಹಾಕಿ ತೊಳೆಯೋದ್ರಿಂದ ಕ್ಲೀನಾಗಿ ತೊಳೆಯೋದಕ್ಕೂ ನಮಗೆ ಹಿಂಸೆ ಅನಿಸಲ್ಲ. ಇಲ್ಲಾಂದರೆ ಕೈಗೆಲ್ಲ ಪೂರ್ತಿ ಅಂಟ್ಕೊಬಿಟ್ರೆ ಒಂಥರ ಅನಿಸುತ್ತೆ.
3ರಿಂದ 4 ಸಲ ಚೆನ್ನಾಗಿ ತೊಳೆದ್ರೆ ಇದರಲ್ಲಿರೋ ಹಾಲಿನ ಅಂಶ ಎಲ್ಲ ಹೋಗಿರುತ್ತೆ. ಆವಾಗ ಬೆಣ್ಣೆ ಕೂಡ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ತುಪ್ಪ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನಾನು ಪೂರ್ತಿ ಬೆಣ್ಣೆನ ತುಪ್ಪ ಕಾಯಿಸೋದಕ್ಕೆ ಅಂತ ಬಳಸ್ತಾ ಇಲ್ಲ, ಸ್ವಲ್ಪ ಬೆಣ್ಣೆನ ತೆಗೆದಿಡ್ತಾ ಇದ್ದೀನಿ. ಅಂದರೆ ರೊಟ್ಟಿ ಜೊತೆಗೆಲ್ಲ ಹಾಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಇನ್ನು ಸ್ವಲ್ಪ ಇರೋದನ್ನು ಇವಾಗ ನಾವು ತುಪ್ಪನ ಕಾಯಿಸ್ತಾ ಇದ್ದೀನಿ. ತುಪ್ಪ ಕಾಯೋದಕ್ಕೆ ಇಲ್ಲಿ ದೊಡ್ಡ ಬಾಣಲೆನ ಇಟ್ಕೋಬೇಕು. ಅಂದರೆ ಅದು ಕುದ್ದಾಗ ಸ್ವಲ್ಪ ಮೇಲೆ ಬರುವಂಥ ಚಾನ್ಸಸ್ ಇರುತ್ತೆ, ಅದರಿಂದ ಸ್ವಲ್ಪ ದೊಡ್ಡ ಬಾಣಲೆನ ಇಟ್ಕೊಂಡಿದ್ದೀನಿ. ತುಪ್ಪ ಕಾಯೋದ್ರ ಜೊತೆಗೆ ನಾನಿಲ್ಲಿ 2 ಏಲಕ್ಕಿ ಮತ್ತು ಸ್ವಲ್ಪ ಮೆಂತೆಕಾಳನ್ನ ಹಾಕ್ತಾಯಿದ್ದೀನಿ. ನೀವು ಮನೇಲಿ ಯಾವ ರೀತಿ ತುಪ್ಪನ ಕಾಯಿಸ್ತೀರೋ ಅದನ್ನು ಬಳಸ್ಬೋದು. ಕೆಲವರು ಇದಕ್ಕೆ ವೀಳ್ಯದೆಲೆ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ಕಾಯಿಸ್ತಾರೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಕಾಯಿಸ್ಕೋಬೋದು. ತುಪ್ಪ ಕಾಯೋದಕ್ಕಿಡುವಾಗ ಲೋ ಫ್ಲೇಮಲ್ಲಿಟ್ಟು ಕಾಯೋದಕ್ಕೆ ಇಡಬೇಕು, ಹಾಗೆ ಕೈಯಾಡ್ತಾ ಇರಬೇಕು, ಇಲ್ಲಾಂದರೆ ಪೂರ್ತಿಯಾಗಿ ಉಕ್ಕಿ ಬಂದುಬಿಡುತ್ತೆ. ಮತ್ತು ಹೈ ಫ್ಲೇಮಲ್ಲಿಟ್ಟು ತುಪ್ಪನ ಕಾಯಿಸಿದರೆ ಪೂರ್ತಿಯಾಗಿ ಸೀದೋಗ್ಬಿಡುತ್ತೆ ಮತ್ತು ತುಪ್ಪದ ಸ್ಮೆಲ್ ಕೂಡ ಚೆನ್ನಾಗಿರೋದಿಲ್ಲ. ಬೆಣ್ಣೆ ಕರಗಿ ಪೂರ್ತಿ ತುಪ್ಪ ಆಗ್ತಾ ಬಂದಾಗ ಇವಾಗ ನಾನು 1 ಚಮಚದಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅರಿಶಿನ ಪುಡಿ ಹಾಕೋದ್ರಿಂದ ತುಪ್ಪದ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಪ್ಪ ಬೇಗ ಹಾಳಾಗೋದಿಲ್ಲ. ಬೆಣ್ಣೆ ಎಲ್ಲ ಕರಗಿ ತುಪ್ಪ ಆಗ್ತಾ ಬಂದಿದೆ. ಈ ಬಿಳಿ ಬಿಳಿ ಏನು ಕಾಣಿಸ್ತಾ ಇದೆ, ಇದು ಪೂರ್ತಿಯಾಗಿ ಕೆಂಪಾಗಬೇಕು, ಅಲ್ಲಿ ತನಕನೂ ಕಾಯಿಸಬೇಕು. ಕೆಂಪಗಾಗಿ ಪೂರ್ತಿ ಅದು ನೊರೆ ನೊರೆ ಬರುತ್ತೆ, ಅಂದರೆ ಗುಳ್ಳೆ ಗುಳ್ಳೆ ಬರುತ್ತೆ. ಆವಾಗ ತುಪ್ಪ ಕಾದಿದೆ ಅಂತ ಅರ್ಥ. ನೋಡಿ ಇವಾಗ ಈ ಥರ ಬರ್ತಾ ಇದೆ. ಕೊನೆಯಲ್ಲಿ ನಾನಿದಕ್ಕೆ 1ರಿಂದ 2 ಹನಿಯಷ್ಟು ನೀರನ್ನ ಹಾಕ್ತಾ ಇದ್ದೀನಿ. ಇದರಿಂದ ತುಪ್ಪ ಮರಳು ಮರಳಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಚಟಪಟ ಅಂತ ಶಬ್ದ ಬರೋದು ಕಡಿಮೆ ಆಗಿ ಆನಂತರ ಕೆಂಪಗಾದ ತಕ್ಷಣ ಇದನ್ನು ಫ್ಲೇಮ್ನ ಪೂರ್ತಿಯಾಗಿ ಆಫ್ ಮಾಡಿಬಿಡಬೇಕು, ಇಲ್ಲಾಂದರೆ ಜಾಸ್ತಿ ನೊರೆ ಬಂದು ಕಪ್ಪಗಾಗ್ಬಿಡುತ್ತೆ. ಇವಾಗ ಪೂರ್ತಿಯಾಗಿ ತುಪ್ಪ ರೆಡಿಯಾಗಿದೆ. ಫ್ಲೇಮ್ನ ಆಫ್ ಮಾಡಿಕೊಂಡು ಪೂರ್ತಿಯಾಗಿ ತಣ್ಣಗಾಗೋಕ್ಕೆ ಬಿಡೋಣ. ತುಪ್ಪ ತಣ್ಣಗಾದ್ಮೇಲೆ ಬೇರೆ ಒಂದು ಬಾಟ್ಲಿಗೆ ನಾನು ಹಾಕೊತಾ ಇದ್ದೀನಿ. ಇದು ಅರ್ಧ ಲೀಟ್ರದ್ದು ಬಾಟಲು. ಎಷ್ಟು ತುಪ್ಪ ಸಿಕ್ಕಿದೆ ನೋಡಿ. ಒಂದು ತಿಂಗಳಲ್ಲೇ ಇಟ್ಟಿರೋಂಥ ಕೆನೆಯಲ್ಲಿ ಇಷ್ಟೊಂದು ತುಪ್ಪನ ನಾನು ಮಾಡಿದ್ದೀನಿ. ಅರ್ಧ ಲೀಟ್ರ್ ಅಲ್ಲದೇ ಮತ್ತೆ ಒಂದು ಸ್ವಲ್ಪ ತುಪ್ಪ ಇತ್ತು, ಅದನ್ನು ಎರಡೆರಡು ಸಲ ನಾನು ಫಿಲ್ಟರ್ ಮಾಡಿ ಬೇರೆ ಒಂದು ಬೌಲ್ಗೆ ನಾನು ಹಾಕಿಟ್ಟಿದ್ದೀನಿ. ತುಪ್ಪ ತುಂಬಾ ಚೆನ್ನಾಗಾಗಿತ್ತು. ಬೆಣ್ಣೆ ತುಪ್ಪ ಎರಡೂ ಚೆನ್ನಾಗಿ ಬರಬೇಕು ಅಂತಂದರೆ ಕೆನೆ ತೆಗೆದಿಡುವಾಗ ಯಾವಾಗಲೂ ಕೂಡ ಫ್ರಿಜ್ಜಲ್ಲಿ ಫ್ರೀಝರ್ ಒಳಗಡೆನೇ ಇಡಬೇಕು. ಆವಾಗ ಬೆಣ್ಣೆ ಮತ್ತು ತುಪ್ಪ ತುಂಬಾ ಚೆನ್ನಾಗಿ ಬರುತ್ತೆ. ಒಂಥರ ಸ್ಮೆಲ್ ಬರೋದು ಆ ಥರದ್ದೆಲ್ಲ ಏನೂ ಇರೋದಿಲ್ಲ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನೋಡಿ ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಮರಳು ಮರಳಾಗಿ ಬಂದಿದೆ. ನಾನು ಲಯನ್ ಡೇಟ್ಸಿಂದು ಸಿರಪ್ಪಿಂದು ಬಾಟಲ್ ಬರುತ್ತಲ್ಲ ಅರ್ಧ ಲೀಟ್ರ್, ಅದರಲ್ಲಿ ಹಾಕಿದ್ದು. ಅರ್ಧ ಲೀಟ್ರ್ ಅಲ್ಲದೇ ಸ್ವಲ್ಪ ತುಪ್ಪ ಸಿಕ್ಕಿದೆ ನೋಡಿ. ಕರೆಕ್ಟು ಮೆಥಡಲ್ಲಿ ಮಾಡಿದರೆ ಎಲ್ಲೂ ಕೂಡ ಕೆನೆ ತೆಗೆದಿಟ್ಟಿದ್ದು ವೇಸ್ಟ್ ಆಗೋದಿಲ್ಲ. ಪೂರ್ತಿ ಬೆಣ್ಣೆ ಮತ್ತು ತುಪ್ಪ ಸಿಗುತ್ತೆ. ತುಂಬಾ ಈಸಿಯಾಗಿ ತೆಗಿಬೋದು. ಯಾವ ರೀತಿ ನಾನು ಹೇಳಿದ್ದೀನಿ ಅದೇ ಮೆಥಡನ್ನ ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್ ಬಾಯ್.